BBMP ಯುಗಾಂತ್ಯ, G B A greater Bengaluru authority ಯುಗಾರಂಭ. ಇಂದಿನಿಂದ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಸ್ತಿತ್ವಕ್ಕೆ. ಬಿಟಿವಿಯಲ್ಲಿ GBA ಆಡಳಿತದ ಸಂಪೂರ್ಣ ಮಾಹಿತಿ. ಇಂದಿನಿಂದ ಬೆಂಗಳೂರು ಆಡಳಿತದಲ್ಲಿ ಹೊಸ ಶಾಖೆ ಆರಂಭ. ಶಾಶ್ವತವಾಗಿ ನೇಪಥ್ಯಕ್ಕೆ ಇತಿಹಾಸ ಸೇರಿದ BBMP. ಬರೋಬ್ಬರಿ ಆರು ದಶಕಗಳ ಕಾಲದ ಪಾಲಿಕೆ ಆಡಳಿತ ಅಂತ್ಯ. ಬೆಂಗಳೂರು ಸ್ಥಳೀಯ ಆಡಳಿತದಲ್ಲಿ ಹೊಸ ಅಧ್ಯಾಯ. ಬೆಂಗಳೂರಿನ ಆಡಳಿತ ಮಾಡ್ತಿದ್ದಂತಹ BBMP ಇನ್ನು ನೆನಪು ಮಾತ್ರ. ಇಂದಿನಿಂದ ಪಾಲಿಕೆಯಲ್ಲಿ ಎಲ್ಲವೂ ಕೂಡ ಬದಲಾವಣೆ. ಒಂದಿದ್ದ ಪಾಲಿಕೆ ಐದು ಕಾರ್ಪೊರೇಷನ್ಗಳಾಗಿ ಉದಯ. ಐದು ಪಾಲಿಕೆಗಳ ಮೂಲಕ ಅಧಿಕಾರ ವಿಕೇಂದ್ರೀಕರಣ, ಜನಪರ ಆಡಳಿತ, ಸಾರ್ವಜನಿಕ ಸೇವೆ ಸರಾಗಕ್ಕೆ ನಾಂದಿ. ಇಂದಿನಿಂದ GBA ಅಧೀನದಲ್ಲಿ ಹೊಸ ದರ್ಬಾರ್ ಆರಂಭ. ಸ್ಥಳೀಯ ಆಡಳಿತದಲ್ಲಿ ಸುವರ್ಣಾಕ್ಷರ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ದಿನ. ಸೊ ಗ್ರೇಟರ್ ಬೆಂಗಳೂರು ಅಥಾರಿಟಿ ಇವತ್ತಿನಿಂದ ಆರಂಭ. ಬಿಬಿಎಂಪಿಗೆ ಬಾಯ್ ಬಾಯ್ ಹೇಳಿದ್ದಾರೆ, ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನ ಸ್ವಾಗತಿಸಿದ್ದಾರೆ. ಯುಗಾಂತ್ಯ ಆಗಿದೆ BBMP. ಇನ್ನೇನಿದ್ರು G B A greater Bengaluru authority ಇಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಸೊ ಒಂದು ಹೊಸ ಇತಿ ಅಂದ್ರೆ ಹಳೆಯ ಇತಿಹಾಸವನ್ನ BBMP ಸೇರಿದೆ. ಈಗ ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡೋಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಸ್ತಿತ್ವಕ್ಕೆ ಬಂದಿದೆ. ಇಂದಿನಿಂದ ಪಾಲಿಕೆಯಲ್ಲಿ ಎಲ್ಲವೂ ಕೂಡ ಚೇಂಜ್ ಆಗುತ್ತೆ. ಒಂದಿದ್ದಂತಹ ಪಾಲಿಕೆ ಐದು ಕಾರ್ಪೊರೇಷನ್ಗಳಾಗಿ ಉದಯವಾಗುತ್ತೆ. ಆ ಐದು ಪಾಲಿಕೆಗಳ ಮೂಲಕ ಅಧಿಕಾರ ವಿಕೇಂದ್ರೀಕರಣ ಆಗುತ್ತೆ, ಎಲ್ಲವೂ ಕೂಡ ಚೇಂಜ್ ಆಗುತ್ತೆ. ಹಳೆಯ BBMP ಏನಿದೆ ಅದು ಕಂಪ್ಲೀಟ್ ಆಗಿ ಈಗ ಹೊಸ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗುತ್ತೆ. ಸೊ ಇಲ್ಲೆಲ್ಲ ಕಂಪ್ಲೀಟ್ ಚೇಂಜ್ ಆಗುತ್ತೆ. ಒಂದಿದ್ದಂತಹ ಪಾಲಿಕೆ ಈಗ ಐದು ಕಾರ್ಪೊರೇಷನ್ಗಳಾಗಿ ಅಸ್ತಿತ್ವಕ್ಕೆ ಬರುತ್ತೆ. ಇಂದಿನಿಂದ ಹೊಸ ದರ್ಬಾರ್ ಶುರುವಾಗುತ್ತೆ. G B A ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ. ಸೊ ಹೊಸ ಇತಿಹಾಸವನ್ನ, ಹೊಸ ಅಲೆಯನ್ನ ಸೃಷ್ಟಿ ಮಾಡೋಕೆ GBA ಬರುತ್ತೆ.